ಕೋಟಿ ದೀರ್ಘದಂಡ ನಮಸ್ಕಾರ ಸಲ್ಲಿಸುತ್ತಾ.
ಸಲ್ಲಿಸುತ್ತಾ.
ಯಾವ ನನ್ನಪ್ಪ ಆದಿ ಜಗದ್ಗುರು ರೇವಣ ಸಿದ್ಧನ ಒಂದು ಆತ್ಮೀಯ ಶಿಷ್ಯ ನೆನೆಸಿಕೊಂಡಿರ್ತಕ್ಕಂಥ
ಹೌದು ಹೌದು.
ಸೂರಮದೇವಿ ಸುತ್ತ ಪರಮದೇವರ ಪುತ್ರ ಕಳವೆ ನಾರಾಯಣಗೌಡ ನಳೆಯ ಕನ್ಯಾಕಾಮರ್ತಿ ಹಿರಿಯ.
ಹಿರಿಯ ಹಿರಿಯ.
ಕಾಡ ಉತ್ತರ ಭೂಮಿ ಕೊದಲಿಗೆ ನಂದನ ಬನದೊಳಗ ಕೂಸಾಗಿ ಆಡಿ ಮುಂದೆ ಅಕ್ಕಮಯವನ ಕೈಯಲ್ಲಿ ಸಿಕ್ಕ ಜ್ವಾಕಿ ಜತನಾಗಿರ್ತಕ್ಕಂಥ ನನ್ನಪ್ಪ.
ಯಾರಪ್ಪ ನಮ್ಮಪ್ಪ?
ಆ ಸೋದರ ಮಾವ ಆಗಿರ್ತಕ್ಕಂಥ ಕಳವೆ ನಾರಾಯಣ ಗೌಡನ ಮಗಳ ಕನ್ಯಾಕಾಮೃತಿಯ ಕೈ ಹಿಡಿದು ಗೆದ್ದ ತಂದಿರ್ತಕ್ಕಂಥ ಲಿಂಗ ಬೀರಣ್ಣದೇವರ ಪಾದಕ್ಕಾದರೂ ಕೂಡ ಕೋಟಿ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ.
ಆಹಾ. ಸಲ್ಲಿಸುತ್ತಾ.
ಯಾವ ನನ್ನಪ್ಪ ಲಿಂಗ ಬೀರಣ್ಣದೇವರ ಒಂದು ಪರಮ ಆತ್ಮೀಯ ಶಿಷ್ಯ ನೆನೆಸಿಕೊಂಡಿರ್ತಕ್ಕಂಥ.
ಅವ್ರು ಯಾರಪ್ಪ ಅವರು?
ಬಾಲಾಮತಿ ಗೌಡರ ಮಗ, ತಂದೆ ತುಕ್ಕಪರಾಯ, ತಾಯಿ ಅಮೃತಬಾಯಿ ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದು.
ಜನಿಸಿ ಬಂದು ಬಂದು.
ಗುರು ಬೀರದೇವರ ಬೇಡಿದ ಮಾತಿಗೆ ಘೋರಾರಣ್ಯಗಳನ್ನು ಸಂಚರಿಸಿ ಹುಲಿಗಿನ್ನು ತಂದೆ ಒರವೆಗೊಳಿಸಿ.
ಹೌದು ಹೌದು.
ಜತ್ತಿ ನಾರಾಯಣಪುರ ಎಂಬ ನಾಮವನ್ನು ಅಳಸಿ ಹುಲಜಂತಿ ಎನಿಸಿರ್ತಕ್ಕಂಥ.
ಅನಿಸಿ ಅನಿಸಿ.
ಯಾವ ವರ್ಷಕ್ಕೊಮ್ಮೆ ಅರಸು ದೀಪಾವಳಿಗೆ ಶಿವಪಾರ್ವತನಲ್ಲಿ ಧರಣಿಗಿಳಿಸಿ ಮುಂಡಾಸವನ್ನು ಪಡೆದುಕೊಂಡಿರ್ತಕ್ಕಂಥ ಹುಲಜಂತಿಯ ಬೊಪ್ಪಲಿ ಬಣದೊಳಗೆ ಹೆಬ್ಬಲಿಯಾಗಿ ವಾಸಗೈದಂತ ನನ್ನಪ್ಪ.
ಹೌದು ಹೌದು. ಆಹಾ. ಯಾರಪ್ಪ ನಮ್ಮಪ್ಪ?
ಮೈಮಾಂತಕ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ.
ಸಲ್ಲಿಸುತ್ತಾ.
ಯಾವ ನನ್ನ ಮ್ಯಾಳಿಗೆ ಕಾರಣೀಕರ್ತಳಾಗಿ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ.
ಯಾರಪ್ಪ ನಮ್ಮವ್ವ?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಪರಮ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಇವಣಗಿ ಗ್ರಾಮದಲ್ಲಿ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬ ಜಾಗರಣೆ ವಾಸಗೈದಿರ್ತಕ್ಕಂಥ.
ಆಹಾ. ಹೌದು ಹೌದು.
ಬಪ್ಪದ ಜಾಣೆ ಸಪ್ಪದ ರಾಣಿ ನಿನ್ನ ಪಾದಕ್ಕನ್ನ ಹಚ್ಚುವೆ ಹಣೆ.
ಹಣೆ ಹಣೆ.
ಕರವ ಮುಗದ ವರುವ ಬೇಡುವ ತಾಯಿ ಶುದ್ಧ ಮಾಡವ ನನ್ನ ವಾಣಿ.
ವಾಣಿ.
ಆದಿ ಶಕ್ತಿ ಅವತಾರಧಾರಣಿ ಶುಂಭ ನಿಶುಂಭರನ್ನು ಹೊಡೆದ ಜಾಣೆ.
ಹೌದು ಹೌದು.
ರಕ್ತಾಂಬಿಕಾಸುರನ ಶಿರ ಹೊಡೆದು ಕುಡಿದಿದಿ ರಕ್ತ ಹನಿ.
ಹನಿ ಹನಿ.
ಕೊರವಂಜಿ ಆಗಿ ನೀ ಹೇಳಿದ ಕನಿ ತುಳಜಾಪುರದ ಅಂಬಾಭವಾನಿ.
ಹೌದು ಹೌದು.
ಬಡವರ ಪಾಲಿಗೆ ಬಂಧುವಾಗಿ ನೀ ಎನಿಸಿಕೊಂಡೆವ ಅನ್ನಪೂರ್ಣಿ.
ಹೌದು.
ಆದಿಶಕ್ತಿ ಜಗಜನನಿ ಲಕ್ಕಮದೇವಿ ಪಾದಕ್ಕಾದ್ರೂ ಕೂಡ ಕೋಟಿ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ.
ಏನ್ ಮಾಡ್ಬೇಕಂತೀರಿ ಈಗ? ಸಲ್ಲಿಸುತ್ತಾ.
ಅದಕ್ಕೆ ಇವತ್ತಿನ ದಿವಸ ಯಾವ ಪ್ರತಿ ವರ್ಷ ಶ್ರಾವಣ ನಿಮಿತ್ತವಾಗಿ ಒಂದ ಶ್ರಾವಣ ದಿಮ್ಮಿನ ಸಮಾರಂಭವನ್ನ ನಡೆಸಿದಾಗ್ಯದ.
ಆಹಾ. ಆಹಾ. ಹೌದು ಹೌದು. ಹೌದರಿಪ್ಪ.
ಅದಕ್ಕೆ ಯಾವನ ಹಾಡುವಂತ ಹಾಡಿನಲ್ಲಾಗಲಿ, ಮಾತಾಡುವಂತ ಮಾತಿನಲ್ಲಾಗಲಿ, ವಾರ್ಷಾಡುವಂತ ವಾದ್ಯದಲ್ಲಾಗಲಿ, ವಾರ್ಷ ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಾಗಲಿ ಎಷ್ಟೋ ಲೋಪದೋಷಗಳಾಗಿರ್ತತಮ್ಮ.
ಹೌದು. ಅಕ್ಕಂದ್ರಿಪ್ಪ.
ಆದಂತ ತಪ್ಪನ್ನು ಹೆಂಗ್ ಬದಿಗಿಡಬೇಕಪ್ಪ ಅಂತಂದ್ರ, ಹಂಸ ಕ್ಷೀರ ಪಕ್ಷಿ ನ್ಯಾಯದಂತೆ.
ಹೆಂಗಂತೀರಿ? ಆಹಾ.
ಹಂಸ ಪಕ್ಷಿ ಮುಂದೆ ಹಾಲು ಮತ್ತು ನೀರನ್ನು ಕುಡಿಸಿಟ್ಟಾಗ ನೀರನ್ನುವಂಥದ್ದು ಬಿಟ್ಟು ಹಾಲು ಅನ್ನುವಂಥದ್ದು ಹೆಂಗ್ ಕುಡಿತದ ನೋಡು.
ಬಿಟ್ಟಾಗ. ಹೌದು.
ನಮ್ಮ ಒಪ್ಪನ ಸ್ವೀಕಾರ ಮಾಡ್ತಾರೆ ತಿಳ್ಕೊಂಡು
ಹೇಳಿಲ್ಲ ದೈವಕ್ಕ.
ಮತ್ತೊಮ್ಮೆ ಮುಗದೊಮ್ಮೆ ನಮಸ್ಕಾರಗಳನ್ನು ಹೇಳಿ.
ಹೇಳಿ ಹೇಳಿ.
ತಾರ್ಕುಡ ಚಾಲ.
ಹಾ.
ಏ ಬಾರೋ.